Hi hello everyone, welcome back to our channel Iramma aduge channel. ಎಲ್ಲರಿಗೂ ಶುಭೋದಯ. ನಾನು ಇವಾಗ ಮಾಡಕ್ಕೆ ಹೊಂಟಿರೋದು ಮಸಾಲ ಚಪಾತಿ ರೀ. ಅದಕ್ಕೆ ಏನೆಲ್ಲ ಬೇಕನ್ನೋದು ನೋಡ್ಕೊರಿ. ಒಂದಿಷ್ಟು ನಾನು ಚಪಾತಿ ಹಿಟ್ಟನ್ನು ಗೋಧಿ ಹಿಟ್ಟನ್ನು ಸಾನಿಸಿಟ್ಕೊಂಡೀನಿ ರೀ. ಆಮೇಲೆ ಇದಕ್ಕೆ ನಾಲ್ಕು ಮೆಣಸಿನ್ಕಾಯಿ ಹಾಕೀನಿ ರೀ ಮಿಕ್ಸಿ ಜಾರಿಗೆ. ಮತ್ತು ಒಂದಿಷ್ಟು ಇಷ್ಟು ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ ಇಷ್ಟು, ಹೌದ್ರಿ. ಎರಡು ಗಡ್ಡಿ ಬೆಳ್ಳುಳ್ಳಿ ರೀ ಇವು, ಹೌದ್ರಿ. ನೆಕ್ಸ್ಟ್ ಇದಕ್ಕೆ ಒಂಚೂರು ಜೀರಿಗೆ ಹಾಕಿ ನೋಡಿರಿ, ಇಷ್ಟು ಜೀರಿಗೆ ಹಾಕಾಕತ್ತೀನಿ, ಇಷ್ಟು ಜೀರಿಗೆ. ನೆಕ್ಸ್ಟ್ ಒಂದಿಷ್ಟು ಸಾಲ್ಟ್, ಇಷ್ಟು ಸಾಲ್ಟ್ ಹಾಕ್ಬೇಕು ರೀ. ಇಲ್ಲಿ ನೋಡ್ರಿ, ಇಷ್ಟು ಹಾಕ್ಬೇಕು. ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕಬೇಕು. ಒಂಚೂರು ಸಕ್ಕರೆ ಹಾಕ್ಬೇಕು ನೋಡಿರಿ. ಇಷ್ಟು ಸಕ್ಕರೆ ಹಾಕಾತೀನಿ ನಾನು, ಸ್ವಲ್ಪ ಒಂದು ಟೇಬಲ್ ಸ್ಪೂನ್ಕಿನ್ನ ಕಡಿಮೆ. ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಚಪಾತಿ ಅಂಥೇಳಿ, ಬ್ರೌನಿಷ್ ಕಲರ್ ಬರ್ತಾವೆ ಅದಕ್ಕೋಸ್ಕರ. ನೋಡಿರಿ, ಒಂದು ಕ ಒಂದು ಸೀಡು ಪಾಲಕ್ ಮತ್ತು ಒಂದು ಸೀಡು ಹುಳ್ಸಿಗೆ ಸೊಪ್ಪು ಇದು. ನಾನು ಟೆನ್ ಟೈಮ್ಸ್ ತೊಳ್ದೀನಿ ರೀ. ಮತ್ತು ಉಪ್ಪಲ್ಲಿ ನೆನೆ ಇಟ್ಟು ತೊಳ್ದೀನಿ. ಇದ್ರಾಗ ಏನಾರ ಪೆಸ್ಟಿಸೈಡ್ ಅದು ಇತ್ತಂದ್ರೆ ಹೋಗ್ಬಿಡುತ್ತೆ. ಅದಕ್ಕೆ ಏನಿಲ್ಲ ಅಂದ್ರೆ ಒಂದು ಹತ್ತು ಸತಿ ತೊಳ್ದೀನಿ ರೀ ನಾ ಇದನ್ನು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಸಣ್ಣಗೆ ಹೆಚ್ಚಾದರೂ ಮಾಡ್ಕೋಬೋದು ಅಥವಾ ಹಂಗನಾದರೂ ಹಾಕಿಬಿಡ್ರಿ, ಡೈರೆಕ್ಟ್ ಮಿಕ್ಸಿ ಮಾಡ್ಬೋದು. ಒಬ್ಬೊಬ್ರು ಇದನ್ನು ಫ್ರೈ ಮಾಡ್ಕೊಂಡು ಮಾಡ್ತಾರೆ. ನಾನು ಫ್ರೈ ಎಲ್ಲ ಮಾಡೋಕೆ ಹೋಗಂಗಿಲ್ಲ, ಡೈರೆಕ್ಟ್ ಹಾಕ್ತೀನಿ ರೀ. ಆಮೇಲೆ ಇವು ಕಡ್ಡಿ ಇರ್ಬೇಕು ಇವು, ಯಾಕಂದ್ರೆ ಇದ್ರೊಳಗೆ ಪೋಷಕಾಂಶಗಳಿರ್ತಾವು. ಇವನ್ನ ನಾನೇನು ತೆಗಿಯಂಗಿಲ್ಲ ರೀ, ಮುಂದಿನ ತುದಿ ಅಷ್ಟೇ ಒಂದು ಸ್ವಲ್ಪ ತೆಗ್ದಿರ್ತೀನಿ. ಸೊ ಈಗ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ಈಗ ಒಂಚೂರು ಓಮ್ ಕಾಳು ಹಾಕ್ಕೊಳ್ಳೋಣ, ಅಜ್ವಾನ್ ಕಾಳು. ಇಲ್ಲಿ ನೋಡ್ರಿ, ಇಷ್ಟು ಓಮ್ ಕಾಳು ಹಾಕೀನಿ. ಇದನ್ನು ನಾನು ಕೈಯಿಂದ ಪ್ರೆಶ್ ಮಾಡೀನಿ ರೀ. ಒಂದು ಕೈಯಾಗ ಮೊಬೈಲು ಒಂದು ಕೈಲೇ ಮಾಡತ್ತೀನಲ್ಲ, ಅದಕ್ಕೆ ಪ್ರೆಶ್ ಮಾಡೋದು ತೋರಿಸಿಲ್ಲ ನಾನು ಅದನ್ನು ಉಜ್ಜೋದನ್ನು. ಈಗ ಇಷ್ಟು ಹಾಕತ್ತೀನಿ ರೀ ಓಮ್ ಕಾಳು. ನೆಕ್ಸ್ಟ್ ಇದಕ್ಕೆ ಒಂಚೂರು ಮೆಂತ್ಯ ಕಾಳು ಹಾಕ್ತೀನಿ ರೀ. ನೋಡಿರಿ, ಇಷ್ಟು ಮೆಂತ್ಯ ಕಾಳು ಹಾಕತ್ತೀನಿ. ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ, ಅದು ಖಾಲಿ ಆಗೈತಿ. ಸೊ ಪೌಡ್ರನ್ನ ಹಾಕ್ಬೋದು. ಇಷ್ಟು ಮೆಂತ್ಯ ಕಾಳು ಸಾಕು. ಭಾಳ ಆದ್ರೆ ಚಪಾತಿ ಕೈ ಕೈ ಆಗುತ್ತೆ. ಪಾಲಕ್ ಸೊಪ್ಪು ಸ್ವಲ್ಪ ಕೈ ಇರುತ್ತಲ್ಲ, ಅದಕ್ಕೆ ಇಷ್ಟೇ ಸಾಕು. ಒಂದು ಹಾ ಇಪ್ಪತ್ತು ಕಾಳು ಅದಾವೆ ಇವು, ಹೌದ್ರಿ. ನೆಕ್ಸ್ಟು ಕೊತ್ತಂಬರಿ ಬೀಜ ಅದಾವ್ರಿ ಇವು, ಇವೊಂದಿಷ್ಟು ಹಾಕಾಕತ್ತೀನಿ. ಕೊತ್ತಂಬರಿ ಬೀಜ ಬ ಬ್ಲಡ್ ಪ್ಲೂ ಪ್ಯೂರಿಫೈ ಮಾಡುತ್ತೆ, ಅದಕ್ಕೆ ಇರಲಿ ಅಂತೇಳಿ ಸ್ವಲ್ಪ ಘಮ ಬರಲಿ ಅಂತ ಹಾಕಾತೀನಿ. ಇದಕ್ಕೆ ಇದು ಹಾಕೋದೆಲ್ಲ ಇಂಗ್ರೀಡಿಯೆಂಟ್ಸ್ ಮುಗಿದ್ವು. ನಾವು ಇದನ್ನು ಗ್ರೈಂಡ್ ಮಾಡಿ ಇಟ್ಕೋಬೇಕು. ನೋಡಿರಿ, ಇಷ್ಟ ಆಗೈತಿ ಇದು ಮಿಕ್ಸಿ ಮಾಡಿದ್ದು. ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡೀನಿ ಜಾರಿಂದ. ಸ್ವಲ್ಪ ಮ್ಯಾಲೆ ನೀರು ಹೌದಲ್ಲ ಅನ್ನಷ್ಟು ಹಾಕೀನಿ ರೀ. ನಾ ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಹಾಕಿದ್ದೆ, ಯಾಕಂದ್ರೆ ಇದು ಫ್ರೆಶ್ ಇದ್ದಿಲ್ಲ ಪಾಲಕ್ ಸೊಪ್ಪು, ನಿನ್ನೆ ತಂದಿದ್ದಿತ್ತು ಮಾರ್ನಿಂಗ್. ನಾವು ಇವತ್ತೇ ತಂದು ಇವತ್ತೇ ಮಾಡ್ತೀವಂದ್ರೆ ಮಿಕ್ಸಿ ಮಾಡುವಾಗ ನೀರು ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ನೀರು ಹಾಕಿದ್ವಿ ಅಂದ್ರೆ ಮತ್ತೆ ಹಿಟ್ಟು ಭಾಳ ಹಿಡಿತೈತೆ ರೀ. ಸೊ ಇಷ್ಟು ಸಾಕು ನೋಡಿರಿ. ಒಂದು ಸೀಡು ಪಾಲಕ್, ಒಂದು ಸೀಡು ಹುಳ್ಸಿಗೆ ಸೊಪ್ಪಿಗೆ ಇಷ್ಟೆಲ್ಲ ಆಗೈತೆ ನೋಡಿರಿ. ನೋಡಿರಿ, ಈಗ ನಾವು ಸ್ವಲ್ಪ ಸ್ವಲ್ಪ ಇದನ್ನು ಮಿಕ್ಸಿ ಮಾಡಿರ್ತೀವಲ್ಲ, ಹಾಕ್ಕೊಂತ ನಾದಬೇಕು. ಇದಕ್ಕೆ ಎಷ್ಟು ಹಿಟ್ಟು ಹಿಡಿತೈತೆ ನೋಡ್ರಿ ಅಷ್ಟೇ ಹಾಕೋಣ. ಮ್ಯಾಲೆ ನೀರೇನು ಹಾಕೋದು ಬೇಡ, ಯಾಕಂದ್ರೆ ಇದ್ರಾಗ ನೀರಿಂದ ಐತಲ್ಲ ಕನ್ಸಿಸ್ಟೆನ್ಸಿ ಇಷ್ಟು ಇದ್ರೆ ಸಾಕಿದು. ಮಿಕ್ಸರ್ದು ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋಬೇಕು. ಏನಾರ ನೀವು ಚಪಾತಿ ಸ್ವಲ್ಪ ಮಾಡ್ಕೋಬೇಕು ನಮ್ಗೆ ಇಷ್ಟ ಅಂತ ಅಂದ್ಕೊಂಡ್ರೆ ಅಂದ್ರೆ ಹತ್ತು ಚಪಾತಿ ಬೇಕನ್ನೋರು ಇದನ್ನು ಉಳ್ದಿರ್ತೈತಲ್ರಿ ಇದು ಗ್ರೇವಿ, ಇದನ್ನು ನಾವು ಒಗ್ಗರಣೆ ಹಾಕಿ ಅನ್ನ ಮಾಡಿದ್ವಿ ಅಂದ್ರೆ ಪಾಲಕ್ ರೈಸ್ ಆಗುತ್ತೆ. ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಈಗ ನೋಡ್ರಿ ಇಷ್ಟಿಷ್ಟ ಹಾಕಿ ಹಾಕಿ ನಾದಾತೀನಿ ನಾನು. ಹೌದ್ರಿ, ಎಷ್ಟು ಹಿಡಿತೈತೆ ಅಷ್ಟು. ನನಗಂತೂ ಇದಿಷ್ಟು ಆಗುತ್ತೆ ಅನ್ನತೈತಿ. ಈ ಬೌಲಲ್ಲೇ ಎರಡು ಹಿಟ್ಟು ತೊಗೊಂಡೀನಿ ನಾನು. ಹೌದ್ರಿ, ಈ ಬೌಲಲ್ಲಿ. ಹೌದಾ, ನೆಕ್ಸ್ಟ್ ಎಷ್ಟು ಆಗುತ್ತೆ ಅಷ್ಟು, ಇಷ್ಟು ಆಗುತ್ತೆ ರೀ ಇದು. ಹೌದ್ರಿ, ಒಂದು ಸೀವುಡ್ ಪಾಲಕ್ ಒಳಗೆ ಈ ತಿಳಿಸು ನೋಡಿರಿ. ಈ ಥರ ನಾದ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅದರಲ್ಲಿ. ಹೌದ್ರಿ, ಈ ಥರ ಎಲ್ಲ ನಾದ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಅತಿ ಮೆತ್ತಗೂ ಬೇಡ, ಅತಿ ಗಟ್ಟಿನೂ ಬೇಡ. ನಾವು ನಾರ್ಮಲ್ ಚಪಾತಿ ಮಾಡ್ತೀವಲ್ಲ ಆ್ಯಸ್ ಯೂಸ್ಯುವಲ್, ಆ ಥರನೇ ಇದ್ದರೆ ಸಾಕು. ಹೌದ್ರಿ, ಇದರಲ್ಲಿ ಒಂಚೂರು ಹಿಟ್ಟು ಉಳ್ದೈತಲ್ಲ, ಇದು ಸಾರಿ ಇದು ಮಿಕ್ಸರ್ ಉಳ್ದೈತಲ್ಲ, ಇದ ತಿಳಿಸು ಮಿಕ್ಸರ್ ಉಳ್ದೈತಲ್ರಿ, ಅದಕ್ಕೆ ಒಂದಿಷ್ಟು ಹಿಟ್ಟು ಹಾಕ್ಕೊಂಡು ಇದು ಮಾಡೋಣ, ವೇಸ್ಟ್ ಮಾಡೋದು ಬೇಡ. ಹೌದ್ರಿ, ಈ ಥರ ನೋಡಿರಿ, ಮೇಕತ್ ಮ್ಯಾಲ್ಕತ್ತ ಹಿಡಿಸು ನೋಡಿರಿ. ಈ ಥರ ನಾದ್ಬೇಕು ಇದನ್ನು ಚೆನ್ನಾಗಿ. ನೋಡಿರಿ, ಈ ಥರ ನಾದ್ಕೋಬೇಕು. ಈ ಥರ ಇರ್ಬೇಕು ಚಪಾತಿ ಹಿಟ್ಟು, ಅತಿ ಗಟ್ಟಿ ಇರಬಾರ್ದು, ಇಷ್ಟಿದ್ರೆ ಸಾಕು. ನೋಡಿರಿ, ಹಿಂಗೆ ಒಂದು ಬೆಳ್ಳು ಪ್ರೆಸ್ ಮಾಡಿದ್ರೆ ಗುರ್ತು ಮೂಡಬೇಕು. ಹೌದಾ, ಈ ಥರ ಇದ್ದರೆ ಸಾಕು ಹಿಟ್ಟು. ಇಷ್ಟಾಯ್ತು ನೋಡಿರಿ. ಒಂದು ಸೀಡು ಪಾಲಕ್ ಒಳಗೆ ಮತ್ತು ಹುಳ್ಸಿಗೆ ಅದು ಸೇರಿ, ಹುಳ್ಸಿಗೆ ಸೊಪ್ಪು ಅದು ಸೇರಿ, ಮತ್ತು ಎರಡು ಇಷ್ಟು ಎರಡು ಬೌಲ್ ಹಿಟ್ಟು ಸೇರಿ ಇಷ್ಟಾಯ್ತು ನೋಡಿರಿ. ಇವಾಗ ಇದನ್ನು ನಾವು ಉಳ್ಳಿ ಮಾಡ್ಕೊಳ್ಳೋಣ ರೀ, ಚಿಕ್ಕ ಚಿಕ್ಕದಾಗಿ ನಿಂಬೆಹಣ್ಣು ಗಾತ್ರದಷ್ಟು ಮಾಡಿಟ್ಕೊಳ್ಳೋಣ ರೀ. ನೋಡಿರಿ, ಇಷ್ಟು ಇದಾಗ್ಯಾವು ಉಳ್ಳಿ. ಹೌದಾ, ಇಷ್ಟಿಷ್ಟು ಚಿಕ್ಕ ಚಿಕ್ಕ ಗಾತ್ರ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಲಟ್ಟಿಸಿ ನಾವು ನ ಒಂದ್ರ ನಡು ಒಂದ್ರ ನಡುವು ಎಣ್ಣೆ ಹಚ್ಚಿ ಲಟ್ಸಾಕ ರೆಡಿ ಮಾಡಿಟ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಉಳ್ಳಿ ಮಾಡಿ ಇಟ್ಕೋಬೇಕು. ಹೌದಾ, ಈ ಥರ ಮಾಡಿಕೊಂಡು ನಾನು ಈ ಕಡೆ ಆಲೂಗಡ್ಡೆ ಕುದಿಯಾಕೆ ಇಟ್ಟೀನಿ ರೀ ಬಾಜಿ ಮಾಡೋಕೆ. ಹೌದಾ, ಇವಾಗ ಇವನ್ನ ಲಟ್ಟಿಸಿಟ್ಕೊಳ್ಳೋಣ. ಹೌದ್ರಿ, ಈಗ ಇದಕ್ಕೆ ಎಣ್ಣೆ ಹಚ್ಕೊಳ್ಳೋಣ ರೀ ಪದರ ನಡುವು. ಇಲ್ಲಿ ಹಂಚು ಕಾಯಾಕ ಇಟ್ಟೀನಿ ರೀ. ಹೌದ್ರಿ, ಇವಾಗ ಇದಕ್ಕೆ ಸ್ವಲ್ಪ ಒಂದು ಬೌಲಲ್ಲಿ ಆಯಿಲ್ ಹಾಕಿಟ್ಕೊಂಡೀನಿ ನೋಡಿರಿ. ಈ ಥರ ಎಲ್ಲದಕ್ಕೂ ನಾವೇನು ಮಾಡೋಣ, ಆಯಿಲ್ ಲೇಯರ್ ಹಾಕೋಣ. ಹೌದ್ರಿ, ಈ ಥರ ಪ್ರತಿಯೊಂದಕ್ಕೂ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು.
ಹೌದ್ರಿ. ಇದು ನಾರ್ಮಲ್ ಚಪಾತಿಗೆ ನಾನು ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿರ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ ನಾನು ಮ್ಯಾಕ್ಸಿಮಮ್ಮು, ಯಾಕಂದ್ರೆ ಸೊಪ್ಪು ಮೆಣಸಿನ್ಕಾಯಿ ಅದು ಇರುತ್ತಲ್ಲ, ಹೊಟ್ಟೆಗೆ ಒಂಚೂರು ಹತ್ತುತ್ತೆ ಇದು. ಹಿಂಗೆ ಮಾಡಿದ್ರೆ ಒಳ್ಳೇದು ಹೊಟ್ಟೆಗೆ, ಇಲ್ಲಾಂದ್ರೆ ಹೊಟ್ಟೆ ನೋವು ಆಗೋದು, ಹೊಟ್ಟೆ ಮುರಿಯೋದು ಅಂತಾರಲ್ಲ, ಆ ಥರ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ. ಆದರೆ ಈ ಚಪಾತಿ ಮಾತ್ರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರೆಲ್ಲ ನನ್ನ ಚಾನಲ್ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹೌದ್ರಿ. ಈ ಥರ ಏನು ಮಾಡ್ಬೇಕು, ನಾವು ಆಯಿಲನ್ನು ಲೇಯರಾಗಿ ಹಾಕಬೇಕು. ಇವಾಗ ಎರಡರ ನಡುವೆ ಇದು ಸ್ಯಾಂಡ್ವಿಚ್ ಟೈಪು ಕ್ಲೋಸ್ ಮಾಡ್ಕೊತ ಹೋಗಬೇಕು ಚಪಾತಿ ಇವನ್ನ ಉಳ್ಳಿನ ಲಟ್ಸಿದ್ವು ಈ ಥರ. ಹೌದ್ರಿ. ಇವನ್ನ ಇಲ್ಲಿ ಇಟ್ಕೊಳ್ಳೋಣ್ರಿ. ಹೌದ್ರಿ. ಈ ಥರ ಇಲ್ಲಿ ನೋಡ್ರಿ, ಈ ಥರ ಮಾಡ್ಬೇಕ್ರಿ. ಹೌದಾ. ಇದು ಒಂದು ಎಕ್ಸ್ಟ್ರಾ ಆತು, ಇದನ್ನಿಟ್ಟು ನಾನು ಒಂದು ಉಳ್ಳಿ ಫಸ್ಟ್ ನಾನು ಏನೇ ಮಾಡಿದ್ರು ಒಂದು ಆಕಳಕ್ಕೆ ಅಂತೇಳಿ ತೆಗೆದಿಟ್ಟಿರ್ತೀನಿ ರೀ. ಅದಕ್ಕೆ ಅದನ್ನು ಉಳಿಸ್ಕೊಂಡೀನಿ. ನಾವಿವಾಗ ಇದನ್ನು ಲಟ್ಟಿಸ್ಬೇಕು ಈ ಥರ. ಇದು ಒಂದನೇ ಚಪಾತಿ ನಮ್ಮ ಮನೆ ಹತ್ರ ಆಕಳು ಬರ್ತಾವು, ಅದಕ್ಕೆ ಆಕಳಕ್ಕೆ ಅಂಥೇಳಿ ಹಿಡಿತೀವಿ, ಇದು ಲಟ್ಟಿಸ್ತೀವಿ ರೀ ನಾವು, ಲಟ್ಟಿಸಿ ಇಡ್ತೀವಿ ರೀ ಬೇಯಿಸಿ ಒಂದನೇ ಚಪಾತಿನ. ನಾವು ಇದನ್ನು ಒಬ್ಬೊಬ್ಬರು ಸಿಂಗಲ್ ಚಪಾತಿನೂ ಮಾಡ್ತಾರೆ ರೀ. ನಾವು ಪದರ ಹಾಕಿ ಮಾಡೋದು ಅಭ್ಯಾಸ ರೀ ನನಗೆ ಚಪಾತಿನ. ಇಷ್ಟು ಸಾಕಿದು ಒಂದು ಒಂದು ಉಳ್ಳಿದು. ಈಗ ಇದನ್ನು ಬೇಯಿಸ್ಕೊಳ್ಳೋಣ ರೀ. ಹೌದ್ರಿ. ಈಗ ಅದು ಬೇಯೋದ್ರೊಳಗೆ ಇದು ಒಂದು ಲಟ್ಟಿಸ್ಕೊಳ್ಳೋಣ ರೀ. ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು. ಹೌದ್ರಿ. ಈ ಥರ ಲಟ್ಟಿಸ್ಕೋಬೇಕು. ಇವು ಮಕ್ಕಳಿಗೆ ಆರೋಗ್ಯಕ್ಕೂ ಒಳ್ಳೇದು, ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು ಪಾಲಕ್ ಚಪಾತಿ. ಮತ್ತು ಟೇಸ್ಟೂ ಡಿಫ್ರೆಂಟ್ ಅನ್ನಿಸ್ತೈತಿ, ಹುಡ್ರು ಇಷ್ಟಪಟ್ಟು ತಿಂತಾರೆ. ಸ್ಕೂಲಿಗೆ ಕಟ್ಟಾಕೂ ಚಲೋ ಅನ್ನಿಸ್ತಾವೆ ಇವು ಬಾಕ್ಸಿಗೆ, ಟಿಫನ್ ಬಾಕ್ಸಿಗೆ. ಹೌದ್ರಿ. ಹೆಲ್ದಿನೂ ಹೌದು. ತಿರುವಾಕೊಳ್ಳೋಣ್ರಿ. ಸ್ಮೆಲ್ ಅಂತೂ ಎಷ್ಟು ಘಮ ಘಮ ಬರತೈತ್ರಿ ಇದು. ಅಜ್ವಾನ, ಓಮ್ ಕಾಳು, ಮೆಂತ್ಯ ಕಾಳು ಎಲ್ಲ ಹಾಕಿವಲ್ಲ, ಸ್ಮೆಲ್ ಭಾರಿ ಚೆನ್ನಾಗಿ ಬರತೈತ್ರಿ. ಈ ಥರ ಲಟ್ಟಿಸ್ಕೊರಿ. ಹೌದು ರೀ. ನೋಡಿರಿ, ಇಷ್ಟ ಆಗೈತಿ ಇದು ಚಪಾತಿ. ಈಗ ಇದು ಬೇಯಿಸ್ಕೊಳ್ಳೋಣ್ರಿ. ಇಷ್ಟು ಹಾಕಬೇಕು. ಹಾಕಿ ನಾವು ಮೇಲೆ ಒಂಚೂರು ಆಯಿಲ್ ಹಾಕಬೇಕು, ಇಷ್ಟೇ ಸಾಕು. ನೋಡಿರಿ ಈ ಥರ. ಈಗ ಇದನ್ನು ತಿರುವಿ ಹಾಕಬೇಕು. ಹೌದ್ರಿ. ಸ್ಮೆಲ್ ಅಂತೂ ಎಷ್ಟು ಚೆನ್ನಾಗಿ ಬರ್ತೈತಿ, ಘಮ ಘಮ ಅಂತ ಬರತೈತಿ. ಹೌದಾ?
ಎಷ್ಟು ಚಲೋ ಬರತೈತಿ ರೀ ಚಪಾತಿ ಸ್ಮೆಲ್. ಈ ಥರ ಮಾಡ್ಕೊರಿ. ಇದನ್ನು ನಾವು ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು, ಅಥವಾ ನೀವು ಸಾರಿನ ಜೊತೆನೂ ಹಚ್ಕೊಂಡು ತಿನ್ಬೋದು, ಉಪ್ಪಿನಕಾಯಿ ಜೊತೆನೂ ಹಚ್ಕೊಂಡು ತಿನ್ಬೋದು, ಕರಿಂಡಿ ಅಂತೇಳಿ ಮಾಡ್ಕೊಂಡಿರ್ತೀವಿ ಅದ್ರ ಜೊತೆ ಆದರೂ ತಿನ್ಬೋದು, ಅಥವಾ ನಮ್ಗೆ ಯಾವುದು ಪಲ್ಯ ಇಷ್ಟ ಅದ್ರ ಜೊತೆ ಆದರೂ ತಿನ್ಬೋದು, ಅಥವಾ ಸಪ್ಪಂದು ತಿನ್ಬೋದು. ನಾವು ತುಪ್ಪ ಹಾಕ್ಕೊಂಡು ಇದನ್ನು ಬೆಳ್ಳುಳ್ಳಿ ಚಟ್ನಿ ತುಪ್ಪ ಹಚ್ಕೊಂಡು ತಿನ್ಬೋದು. ನೋಡಿರಿ ಪದರ ತಾವ ಬಿಚ್ಚಾತೈತಿ, ಹೌದ್ರಿ? ಈ ಥರ ಮಾಡಿ ಬೇಯಿಸಿದ್ರೆ ಎಲ್ಲ ಕಡೆ ಬೇಯ್ತೈತಿ ಇದು, ಹೌದ್ರಿ? ಮೆತ್ತಗನಂತೂ ಬಂದಾವ್ರಿ, ಕೈ ಒಳಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತೆ ನನಗೆ ಚಪಾತಿ ಮೆತ್ತಗೆ ಬಂದಾವು. ಈ ಥರ ಬೇಯಿಸ್ಕೋಬೇಕ್ರಿ ಇದನ್ನು. ಈ ಥರ ಫ್ರೈ ಆದಮೇಲೆ ಇನ್ನೊಮ್ಮೆ ತಿರುವಿ ಹಾಕಬೇಕು, ಹೌದಾ? ನೋಡಿರಿ, ನಾ ಇದು ಸ್ವಲ್ಪ ಒಂದು ಬೇಗ ಬೇಯಕ್ಕೆ ಸ್ವಲ್ಪ ಟೈಮ್ ಕೊಡತ್ತೀನಿ ರೀ ಇದಕ್ಕೆ. ನಾರ್ಮಲ್ ಚಪಾತಿ ಆದ್ರೆ ಬೇಗ ಇದು ಮಾಡಿರ್ತೀವಿ, ಇದು ಸ್ವಲ್ಪ ಹಿಟ್ಟು ಇದು ಇರುತ್ತಲ್ಲ ಮೆಂತ್ಯ ಸೊಪ್ಪು ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ದು ಫ್ರೈ ಆದ್ರೆ ಇನ್ನೂ ಟೇಸ್ಟ್ ಚಲೋ ಕೊಡುತ್ತೆ. ಸೊ ಈ ಥರ ಆದ್ರೆ ಸಾಕು ನೋಡಿರಿ, ಈ ಥರ ಆದ್ರೆ ಸಾಕು. ಈಗ ಎರಡು ಕಡೆ ಚೆನ್ನಾಗಿ ಬೇಯ್ದೈತೆ, ಹೌದ್ರಿ? ಆಮೇಲೆ ಮೆತ್ತಗೂ ಐತೆ ನೋಡಿರಿ ಚಪಾತಿ, ನೋಡಿರಿ ಮೆತ್ತಗೂ ಐತ್ರಿ, ಹೌದ್ರಿ? ಚಪಾತಿ ಮೆತ್ತಗೂ ಬಂದಾವು, ಎಷ್ಟು ಚಲೋ ಸಾಫ್ಟು ಆಗ್ಯಾವು, ಘಮ ಘಮ ಅಂತಲೂ ಅನ್ನತೈತಿ ಸ್ಮೆಲ್. ಈ ಥರ ಉಳ್ದಿದ್ದ ಚಪಾತಿ ಎಲ್ಲನೂ ಮಾಡ್ಕೊಳತ್ತೀನಿ ರೀ ನಾ ಈಗ. ನೋಡಿರಿ ಈ ಥರ ಆಗ್ಯಾವ ಚಪಾತಿ. ಎಲ್ಲ ಚಪಾತಿ ಮಾಡಿ ಇಟ್ಕೊಂಡೆ. ಟೋಟಲ್ ಹತ್ತು ಚಪಾತಿ ಆದವು ರೀ. ಪದರ್ ಬಿಚ್ಚಿ ಇಪ್ಪತ್ತು ಪ ಚಪಾತಿ ಆದವು ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಮೆತ್ತಗೆ, ಹೌದಾ? ಎಷ್ಟೆಲ್ಲ ಮೆತ್ತಗೆ ಬಂದವು, ಎಲ್ಲನೂ ಮೆತ್ತಗೆ ಬಂದವು. ಚಿಂತೆ ಮಾಡಬೇಡ್ರಿ ಚಪಾತಿ ಮೆತ್ತಗಾಗಲ್ಲ, ಪಾಲಕ್ ಸೊಪ್ಪು ಹುಸಿಗೆ ಸೊಪ್ಪು ಹಾಕಿ ಮಾಡಿದ್ರ ಅಂಥೇಳಿ. ಇಲ್ಲ, ಚೆನ್ನಾಗಿ ಮೆತ್ತಗನ ಆಗ್ತಾವು. ಈ ಥರ ಮೆಥಡ್ ಫಾಲೋ ಮಾಡಿರಿ, ಚೆನ್ನಾಗಿ ಆಗ್ತಾವು. ನೀವು ಮಾಡಿ ನಂಗೆ ಹೇಳ್ರಿ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮುಖಾಂತರ, ಮತ್ತು ಮಾಡಿ ಟೇಸ್ಟನ್ನು ಕಮೆಂಟ್ ಮುಖಾಂತರ ಹೇಳ್ರಿ. ಓಕೆ ನೋಡಿರಿ, ಈ ಥರ ನಾವು ಸರ್ವ್ ಮಾಡ್ಬೋದು. ಆಲೂಗಡ್ಡೆ ಪಲ್ಯ, ಗುರಳ್ ಚಟ್ನಿ, ಶೇಂಗಾ ಚಟ್ನಿ ಮತ್ತು ಉಪ್ಪಿನಕಾಯಿ ಮತ್ತು ಪಾಲಕ್ ಚಪಾತಿ, ಹೌದಾ? ಪಾಲಕ್ ಚಪಾತಿ ಮೊಸರು ಚಟ್ನಿ ಅಂತೂ ಭಾಳ ಚಲೋ ಆಗುತ್ತೆ ರೀ. ನಿಮಗೆ ಎದ್ರಾಗ ಇಷ್ಟ ಆಗುತ್ತೆ ಅದ್ರಾಗ ಮಾಡಿರಿ. ಇವತ್ತಿಂದ ಅಡ್ಗಿದ ಟಿಪ್ಸ್ ಏನಂತಪ್ಪ ಅಂತಂದ್ರೆ, ನೀವು ಗೋಧಿನ ಮಿಕ್ಸಿ ಮಾಡಕ್ಕೆ ಕಳ ಇದು ಮಿಲ್ ಮಾಡಕ್ಕೆ ಕಳಿಸ್ತೀರಲ್ರಿ, ಅದ್ರಾಗ ಒಂಚೂರು ಮೆಂತ್ಯಕಾಳು ಹಾಕ್ರಿ. ಅಂದ್ರೆ ಚಪಾತಿ ಘಮ ಘಮ ಅಂತ ಬರ್ತಾವು. ಭಾಳ ಹಾಕಬೇಡ್ರಿ. ಒಂದು ಐದು ಕೆ ಜಿ ಮೆಂತ್ಯಕಾಳಿಗೆ ಒಂದು ಟೀ ಕುಡಿಯೋ ಕಪ್ಪಿಲೆ ಒಂದು ಕಪ್ ಮೆಂತ್ಯಕಾಳು ಅಷ್ಟೇ ಸಾಕು. ಹಾಕಿ ಒಂದು ಸತಿ ಮಾಡಿ ನೋಡಿ ಕಮೆಂಟ್ಸ್ ಮಾಡಿ ಹೇಳ್ರಿ ನಂಗೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭೋದಯ.